ನಾವಿವತ್ತು ನಮ್ಮ ಮನೆದೇವರಾದಂತಹ ಶ್ರೀ ಕ್ಷೇತ್ರ ಮೈಲಾರಕ್ಕೆ ಹೋಗ್ತಾ ಇದ್ದೀನಿ.
ಶಿವನೇ ಮಲ್ಹಾರ, ನೀ ಒಡೆದ ಭಂಡಾರ.
ಯಾಕಂದರೆ ಇವತ್ತು ಮತ್ತೆ ರವಿವಾರ ಮತ್ತು ಭರತ ಹುಣ್ಣಿಮೆ ಇರುವ ಕಾರಣ ಶ್ರೀ ಕ್ಷೇತ್ರ ಮೈಲಾರಕ್ಕೆ ಹೋಗ್ತಾ ಇದ್ದೇನೆ. ಈ ರೋಡ್ ಬಂದ್ಬಿಟ್ಟು ನಾವೀಗ ಹೋಗ್ತಾ ಇದ್ದೀವಿ ದಾವಣಗೆರೆ ಟು ಮೈಲಾರ ಕ್ಷೇತ್ರ. ಮೈಲಾರ ಕ್ಷೇತ್ರ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಬಸ್ಸಲ್ಲಿ ಹೋದ್ರಾಯ್ತಂತ ನಿಂತಿದ್ದೆ. ಬಸ್ಸಲ್ಲಿ ಹೋದ್ರೆ ಗುಡ್ಡ ಸುತ್ತಿ ಮೈಲಾರಕ್ಕೆ ಬರ್ತಾರಂತಾರಲ್ಲ, ಆ ಥರ ಆಗುತ್ತೆ. ಈ ಗುಡ್ಡ ಸುತ್ತಿ ಮೈಲಾರಕ್ಕೆ ಬರೋದಂತಂದ್ರೆ ಈ ಗುಡ್ಡ ಸುತ್ತಿ ಆ ಗುಡ್ಡ ಇವಾಗ ಆಗಿದೆ ಬಿಡು, ಗುಡ್ಡದಲ್ಲೇ ರೋಡ್ ಆಗಿದೆ. ಗುಡ್ಡ ಅಂತಂದ್ರೆ ದೇವ್ರ ಗುಡ್ಡ.
ಆಯ್ತು, ಆಮೇಲೆ?
ಆ ದೇವರ ಗುಡ್ಡದಿಂದ ಕಡಿಮೆ ಆಗುತ್ತೆ. ಎಲ್ಲಿಂದ ಮೈಲಾರಕ್ಕೆ. ಗುಡ್ಡ ಸುತ್ತಿ ಗುಡ್ಡ ಸುತ್ತಿದ್ರೆ ಒಂದು 20 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಗುಡ್ಡದೊಳಗೆ ಆಸೆ ಬಂದರೆ 20 ರೂಪಾಯಿ 20 ಕಿಲೋಮೀಟರ್ ಕಡಿಮೆ ಆಗುತ್ತೆ.
ಮುಂದ ಮುಂದ ಮುಂದ.
ಸೊ ಅದಕ್ಕೆ ಹೇಳೋದು ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ್ರೆ ಆಯಿತು ಅಂದಾಗ. ಅಂದರೆ ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಬರೋದು. ಈಗ ಅದು ಗಾದೆ ಮಾತು ಆಗ್ಬಿಟ್ಟಿದೆ, ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಅಂತಂದ್ರೆ ಸುತ್ತಿ ಬೆಳೆಸಿ ಮಾತಾಡಿ ಅದಕ್ಕೆ ಏನಾದ್ರು ಕೊಂಕಣ ಸುತ್ತಿ ಮೈಲಾರಕ್ಕೆ ಬರೋದು ಅಂತ ಇದು ಸರ್ವೇ ಸಾಮಾನ್ಯ ಗಾದೆ ಆಗ್ಬಿಟ್ಟಿದೆ ಎಲ್ಲರಿಗೂ. ಆದರೆ ಕೆಲವೊಂದಿಷ್ಟು ಜನಕ್ಕೆ ಕೊಂಕಣನೂ ಗೊತ್ತಿಲ್ಲ, ಮೈಲಾರನೂ ಗೊತ್ತಿಲ್ಲ. ಸೊ
ಯಾಕೆ ಯಾಕೆ
ಯಾರೇ ಕೂಗಾಡಲಿ.
ನೋಡಕ್ಕಾಗ್ದೆ ನಗಕ್ಕಾಗ್ದೆ.
ಓಹೋ ಅಕ್ಕ ಬೇಡಕ್ಕ, ಹೆದರಿಕೆ ಆಗುತ್ತಕ್ಕ ನೀವು ಬೈಕ್ ಬಿಟ್ರೆ.
Women.
ನೋಡಿ, ಯಾವತ್ತ ಅವಾಗೆಲ್ಲ ಆಟೋದಿಂದ ಹೋಗ್ಬೇಡಿ ಅಂತಂದು ಗಾದೆ ಮಾತಿತ್ತು. ಆದ್ರೆ ಇವಾಗ ಹುಡುಗಿ ಸ್ಕೂಟಿ ಹಿಂದೆ ಹೋಗ್ಬೇಡಿ ಅಂತಂದು ಗಾದೆ ಮಾತು ಬದಲಾಗಿದೆ. ಯಾಕಂದ್ರೆ ಅವ್ರನ್ನ ನಂಬ್ಕೊಂಡು ಈ ಕಡೆ ತಿರುಗಿದ್ರೆ ಈ ಕಡೆ ತಿರುಗ್ತಾರೆ, ಈ ಕಡೆ ತಿರುಗಿದ್ರೆ ಈ ಕಡೆ ತಿರುಗ್ತಾರೆ. ಸೊ ಎಲ್ಲ ಮೈಲಾರ ಜಾತ್ರೆಗೆ ಚಕ್ಡಿ ಗಡಿಗೆ ಬಂದಿದ್ವಿ. ನಾನು 1ನೇ ಕ್ಲಾಸ್ ಇದ್ದಾಗ ನಮ್ಮಪ್ಪಾರು ಮನೆಯಲ್ಲಿ ಹೊಡೆದಾಡ್ಕೊಂಡು ಆಮೇಲೆ ಜಾತ್ರೆಗೆ ಹೋಗ್ಲೇಬೇಕಂತ ನಮ್ಮಣ್ಣ ಹಠ ಹಿಡಿದು ಜಾತ್ರೆಗೆ ಬಂದಿದ್ವಿ ಗೊತ್ತಾ ಫ್ರೆಂಡ್ಸ್. ಅಂತ ಜಾತ್ರೆ ಕ್ರೇಜ್.
ಜಾತ್ರೆ ಅಂತಂದ್ರೆ ಒಂದು ವಾರ ಜಾತ್ರೆ ಒಂಥರ, ಅದ್ರ ಜಾತ್ರೆಯ ಕರಾಮತ್ತ ಬೇರೆ.
ಜಾತ್ರೆಯಲ್ಲಿ ಹೈಜೀನ್ ಬೇಕು, ಹೈಜೀನ್ ಬೇಕಂತಾರೆ.
ಅಂತ ಹೇಳ್ತಾರೆ. ಆದ್ರೆ ಹೈಜೀನ್ ಹೈಜೀನ್ ಅನ್ಕಂತ ಒಂದು 50 ವರ್ಷಕ್ಕೆ ಡಮ್ ಅಂತಾರೆ. ಮಗು ಈ ಥರ ಮನೆ ಕಟ್ಸಿದೆ ಅದು ಅಂದ್ರೆ ಈಗ ಕರೆಕ್ಟಾಗಿ ಬೆಳೆಗೆ ಬೆಲೆ ಸಿಕ್ಕಂದ್ರೆ ಯಾವ ಜಾಬ್ ಏನು ಜಾಬ್ ಅದ್ರ ಮುಂದೆ ಆದ್ರ ಬೆಲೆಗೆ ಬೆಲೆನೇ ಸಿಗಲ್ಲ, ಯಾವ್ದ್ಯಾವ್ದಕ್ಕೋ ಸಿಗುತ್ತೆ.
10 ಲಕ್ಷ ಇದ್ರೇನ ರೊಕ್ಕ ತಿಂತೀರೇನು? ರೈತ ಬೆಳೆದ ಮಾಲನೆ ತಿಂತೀರಿ. ರೈತನ ಪರವಾಗಿ ಬೆನ್ನೆಲುಬು ಅಂತ ಹೇಳ್ತೀರಿ. ರೈತ ಬೆನ್ನೆಲುಬು ಮುರಿವಡೆ ಸುಳೆ ಮಕ್ಕಳು.
ಇದು ಯಾವ ಹೂವನ ಗೊತ್ತಿಲ್ಲ, ಭಾರಿ ಚೆನ್ನಾಗಿದೆ. ಶ್ರೀ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ.
ಈ ದೇವಸ್ಥಾನವು ರಾಜರ ಆಳ್ವಿಕೆಯಲ್ಲಿ ನಿರ್ಮಿಸಿತ್ತು ಅನಿಸುತ್ತೆ.
ಗೋಪುರ.
ಗೋಪುರ ನೋಡಿದರೆ ಗೊತ್ತಾಗುತ್ತೆ ಯಾವ ಜಗನ್ನಾಥ ಶೈಲಿಯಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ದೇವಸ್ಥಾನದ ಒಳಗಡೆ ಹೋಗಿ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಪಡೆಯೋಣ. ಇದು ಕುರುವತ್ತಿ ಬಸವೇಶ್ವರ ಮೂರ್ತಿ, ಬಹಳ ದೊಡ್ಡದಾಗಿದೆ. ಕುರುವತ್ತಿಯಲ್ಲಿ B.Ed friend ಆದಂಥ ಮನೋ ಅವರು ಕೂಡಿದ್ರು. ತುಂಬ ಸಂತೋಷ ಆಯಿತು ಅವ್ರ ಮನೆಗೆ ಹೋಗಿ.
ನಾವು ಸ್ವಲ್ಪ ಮುಖ ಗಿಖ ತಗೊಂಡು
ಮೈಲಾರಕ್ಕೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ತುಂಗಭದ್ರಾ ನದಿಗೆ ಹೋಗಿ ಮುಖ ತೊಳ್ಕೊಂಡು, ಕೈಕಾಲು ಮುಖ ತೊಳ್ಕೊಂಡು ಹೋಗ್ಬೇಕು ಅಂದ್ಕೊಂಡೆ. ಅದೇ ಟೈಮಲ್ಲಿ ಸಡನ್ನಾಗಿ ನನ್ನ ಕ್ಲೋಸ್ ಫ್ರೆಂಡ್ ಆದಂಥ ಸ್ವಾಮಿ ಅಲಿಯಾಸ್ ಶರಣ ಅವರು ಕೂಡಿದರು.
ಹಾ ಹಾ
ಕೆಲಸ ಇಲ್ದೇ ಇರೋ ನಾನೊಬ್ನೇ ಅನ್ಕೊಂಡೆ, ನೀನ್ ಸಿಕ್ಕದೆ.
ಅಸಲಿ ಮೈಲಾರ ಜಾತ್ರೆ ಶುರುವಾಗದೆ ನಮ್ಮ ಫ್ರೆಂಡ್ ಸ್ವಾಮಿ ಸಿಕ್ಕ ಮೇಲೇನೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
Alright guys, welcome back to the channel. Look where we are today.
Yeah, we made it. Beautiful spot, great water.
And we're going live right now. Give us a thumbs up if you like this. Happy festival, brother. Look at the temple, it's so beautiful. Yes, so many people celebrating. This is amazing.
Twist ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.